ಈಗ 2024ರ ಲೋಕಸಭಾ ಚುನಾವಣೆಯಲ್ಲಿ ಗೋಕಾಕ ಮತಕ್ಷೇತ್ರದಲ್ಲಿ, ವಿಧಾನಸಭಾ ಮತಕ್ಷೇತ್ರದಲ್ಲಿ ಬರುವಂಥ ಅಂಕಲಗಿ ಒಂದು ಪಟ್ಟಣದಲ್ಲಿ ನಿನ್ನೆ ಮಧ್ಯಾಹ್ನ 2:30 ಸುಮಾರಿಗೆ ಗೋಕಾಕದ ಈ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿಯಾದಂಥ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾದಂಥ ಮಹಾಂತೇಶ್ ಕಡಾಡಿ ಅವರು ತಮ್ಮ ಸಂಗಡಿಗರೊಂದಿಗೆ ಸುಮಾರು 30 ಜನರೊಂದಿಗೆ ಸೇರಿ 10ರಿಂದ 12 ವಾಹನಗಳನ್ನು ತೆಗೆದುಕೊಂಡು ಒಂದು ಅಲ್ಲಿ ಲೋಕಲ್ ಜನರನ್ನು ಕರ್ಕೊಂಡು ಒಂದು 20 ಮೋಟರ್ ಸೈಕಲ್ ತೊಗೊಂಡು ನಿನ್ನೆ ಅವರು ಅಂಕಲಗಿ ಗ್ರಾಮ ಒಳಗೆ ದುಡ್ಡು ಹಂಚ್ತಾಯಿದ್ರು. ನಮಗೆ ಈಗಾಗಲೇ ಗೊತ್ತಿದ್ದ ಪ್ರಕಾರ ಮೊನ್ನೆ ಗೋಕಾಕದಲ್ಲಿ ಹಂಚಿದ್ರು ಅಂತ ಗೊತ್ತಾಗಿತ್ತು, ರಾತ್ರಿ ಹೊತ್ತಿನಲ್ಲಿ ಹಂಚಿದ್ರು. ಆಮೇಲೆ ಅಲ್ಲಿ ದುಡ್ಡು ಹಂಚೋ ಮುಂದಾಗ ನಮ್ಮ ಕಾರ್ಯಕರ್ತರು ಅವ್ರನ್ನ ಹೋಗಿ ತಡೆದ್ರು. ತಡೆದು ಹೇಳಿದಾಗ ಇನ್ನೊಬ್ಬ ಅಲ್ಲಿ ನಿಂತಂಥ ಲೋಕಲ್ ಒಬ್ಬ ಮನುಷ್ಯ ಬಂದ, ಅವನು ಕೂಡ ನಾ ಯಾಕೆ ನೀವು ದುಡ್ಡು ಹಂಚ್ತೀರಿ, ಇದು ತಪ್ಪು ಅನ್ನೋ ಅಂತ ಅವ್ರು ಕೇಳ್ಕೊಂಡಾಗ, ನೀ ಏನು ಅದನ್ನು ಕೇಳ್ತಿ, ನಾವು ಹಂಚ್ತೀವಿ. ಆಮೇಲೆ ಅಲ್ಲಿ ಅವಾಚ್ಯ ಶಬ್ದಗಳಿಂದ ಅವ್ರು ಜಾತಿ ನಿಂದನೆಯೂ ಮಾಡಿದರು. ಜಾತಿ ನಿಂದನೆ ಮಾಡಿ ನೀವು ಗೋಕಾಕ್ ತಾಲೂಕಿನ ನೀವು ಅಂಥವ್ರ, ನೀವು ಇಂಥವ್ರ, ನಿನ್ನಿಂದನ ನೀವು ಮಾಡೋದ್ರಿಂದನೇ ಹೋದ ಸಲ ನಾನು ಎಲೆಕ್ಷನ್ದಾಗ ಬಿದ್ನೆ, ಅದಕ್ಕಾಗಿ ನಾವು ದುಡ್ಡು ಹಂಚ್ತೀವಿ, ನೀವೇನು ಮಾಡ್ತೀರಿ ಮಾಡ್ಕೋರ ಅನ್ನೋ ಹೇಳಿದಾಗ ಅಷ್ಟರೊಳಗೆ ಇವರು ವಾದ ವಿವಾದ ಆಗೋದಕ್ಕಂತಂದ್ರೆ ಅಲ್ಲಿ ಸಾಮಾನ್ಯ ಜನರು ಸಾಕಷ್ಟು ಜನ ಕೂಡಿದ್ದಕ್ಕಾಗಿ ಅಲ್ಲಿಂದ ಏನಾಗಿಬಿಡ್ತು, ಅವ್ರು ಏನು ಮಾಡ್ಕೋಬೇಕು ಕಂಟ್ರೋಲ್ ಆಗಲಿಲ್ಲ ಅವ್ರಿಗೆ. ಆ ಹೊತ್ತಿನಾಗ ಕೆಲವೊಂದು ದುಡ್ಡನ್ನು ತೊಗೊಂಡು ಕೆಲವೊಂದು ಜನ ಓಡಿ ಹೋದರು. ಇನ್ನು ಕೆಲವೊಂದು ಜನ ಅಲ್ಲಿ ಒಂದು ಮನೆ ಒಳಗೆ ಕೂಡಿಟ್ಟು ಕೆಲವೊಂದು ದುಡ್ಡು ಕೂಡಿಟ್ಟು ಅವರು ಅಲ್ಲಿ ರಸ್ತೆ ಮೇಲೆ ನಿಂತ್ಕೊಂಡು ಅವ್ರನ್ನ ಡಿಸ್ಪರ್ಸ್ ಮಾಡ್ತಾಯಿದ್ರಣ್ಣ. ಆ ಹೊತ್ತಿನಲ್ಲಿ ಇವರು ಗಾಡಿ ಒಳಗೆ ಕೆಲವೊಂದು ಅಮೌಂಟ್ ಇದ್ದದನ್ನು ತೊಗೊಂಡು ಕೇರಿಂದ ಅಲ್ಲಿಯೂ ತಪ್ಸ್ಕೊಂಡು ಹೋದರು. ಯಾಕಂದ್ರೆ ಅವ್ರು ಭಾಳ ಜನ ಇದ್ದರು, ನಮ್ಮವ್ರು ಕೆಲವೊಂದು ಜನ ಅಷ್ಟೇ ಇದ್ದರು. ಆಮೇಲೆ ಕೊನೆಗೆ ಒಂದು 5-6 ಜನ ಸೇರ್ಕೊಂಡು ಕೇರಿಂದ ಇವ್ರನ್ನ ಎಲ್ಲರನ್ನೂ ಹಿಡ್ಕೊಳಕ್ಕೆ ಹೋದಾಗ ಈಗ ಡಾಕ್ಟರ್ ಅವ್ರು ಹೇಳ್ತಾರೋ ನಾ ಅಲ್ಲಿ ದುಡ್ಡು ಹಂಚಾತಿರ್ಲಿಲ್ಲ, ಈಗ ಅವರು ಒಂದು ಇವತ್ತೇನೋ ಪ್ರೆಸ್ ಮೀಟ್ ಮಾಡಿದ್ರಂತ ನಮ್ಗೆ ಕಂಡು ಬಂದೈತಿ, ಅದನ್ನು ಕೇಳೋಕೆ ನಾವು ದುಡ್ಡು ಹಂಚಾತಿಲ್ಲ, ನಾವು ಅಂಕಲಿಗೆ ಅದನ್ನು ಮಾಡತ್ತಿರಲಿಲ್ಲ, ಹೀಗೆಲ್ಲ ಹೇಳೋರು. ನಮ್ಮ ಹತ್ರ ವಿಡಿಯೋಗಳ್ದಾವೆ, ಅವರು ಒಪ್ಕೋತಾರೆ ವಿಡಿಯೋದಾವ ಅಂತೇಳಿ. ನಾವೇನು ಅವ್ರ ಗತೆ ಫೇಕ್ ವಿಡಿಯೋ ಮಾಡಿಲ್ಲ, ಎಲ್ಲ ನಮ್ಮಲ್ಲಿ ಎಲ್ಲರೂ ಮೊಬೈಲ್ದಾಗ ತಾವು ಮಾಡ್ಕೊಂಡು ವಿಡಿಯೋಗಳ್ದಾವೆ, ಅವ್ರ ಗತೆ ನಾವೇನು ಫೇಕ್ ವಿಡಿಯೋ ಮಾಡಿಲ್ಲ, ಅದು ಉದ್ಯೋಗನೂ ಮಾಡೋದಿಲ್ಲ. ಈ ಡಾಕ್ಟ್ರ ಒಬ್ಬ ಜವಾಬ್ದಾರಿ ಮನುಷ್ಯ ಆಗಿ ದೊಡ್ಡ ದವಾಖಾನೆ ತೆಗೆದ ಒಂದು ಕ್ಯಾಂಡಿಡೇಟ್ ಆದಂಥ ಮನುಷ್ಯ ಅಲ್ಲಿಂದ ಓಡಿ ಹೋಗುವ ಅವಶ್ಯಕತೆ ಏನಿತ್ತು? ಆ ವಿಡಿಯೋಗಳನ್ನ ತಾವು ಬಹುಶಃ ನೋಡಿರ್ಬೋದು. ಅಲ್ಲಿಂದ ಓಡಿ ಹೋಗುವ ಅವಶ್ಯಕತೆ ಏನಿತ್ತು? ತಪ್ಪು ಮಾಡದಿದ್ರೆ ನಿಂದಿರ್ಬೋದಾಗಿತ್ತು. ಆಮೇಲೆ ಇದು ಈ ರೀತಿ ಆಗೋದ್ರಿಂದ 4-5 ಜನ ಸೇರಿಕೊಂಡು ಇವರೆಲ್ಲರೂ ಕೂಡಿ ಅವ್ರನ್ನ ತೊಗೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡಿದಾರೆ. ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡಿದಾಗ ಇವ್ರು ತಪ್ಪಿಲ್ಲ ಅಂತಂದ್ರೆ ಅಲ್ಲಿ ಹೊರ ಬರ್ಬೋದಾಗಿತ್ತು. ಇದು 2 ಗಂಟೆ ಸುಮಾರು ಆದ ಘಟನೆ ಇದು, 2ರಿಂದ 2:30 ಗಂಟೆಗೆ. ಆಮೇಲೆ ಸಾಯಂಕಾಲ 7 ಗಂಟೆ ಸುಮಾರಿಗೆ ಅಲ್ಲಿ ಚುನಾವಣಾಧಿಕಾರಿಗಳು ಬಂದ ಕೇರಿಂದ ಚುನಾವಣಾ ಅಧಿಕಾರಿಗಳದು ಇದರ ಭಾಳ ಮಹಾ ದೊಡ್ಡ ಪಾತ್ರ ಐತೆ. ಯಾಕಂತಂದ್ರೆ ಇವರೆಲ್ಲರೂ ಅಲ್ಲಿ ಕಾರ್ಯಕರ್ತರಿದ್ದ ಚುನಾವಣಾ ಅಧಿಕಾರಿಗಳಿಗೆ ತಿಳಿಸಿದ್ರು ಕೂಡ ಚುನಾವಣಾ ಅಧಿಕಾರಿಗಳು ಬೇಗ ಬರಲಿಲ್ಲ. ಅಲ್ಲಿ ಅಮೌಂಟ್ ಕೆಲವೊಂದು ದಾಟ್ಸಕ್ಕೆ ವ್ಯವಸ್ಥೆ ಮಾಡಿದ್ರು. ಆದ್ರೆ ನಮ್ಮ ಕಾರ್ಯಕರ್ತರು ಏನು ಮಾಡಿಬಿಟ್ರು ಅಂತಂದ್ರೆ ಅಲ್ಲಿ ಏನೋ ಒಂದು ಮನೆಯೊಳಗೆ ದುಡ್ಡು ಕೂಡಿ ಇಟ್ಟಿದ್ರಲ್ಲ, ಆ ಜಾಗದಾಗ ನಿಂತ್ಕೊಂಡು ಅದನ್ನು ಕಾವಲ ಕಾಯೋದ್ರಿಂದ ಆ ಅಮೌಂಟ್ ಸಿಕ್ತು. ಆಮೇಲೆ ಚುನಾವಣಾ ಅಧಿಕಾರಿಗಳಿಗೆ ಏನು ಬೇರೆ ದಾರಿ ಇಲ್ಲಾರ್ಕ ಬಂದ ಕೇರಿಂದ ಆ ಮನೆ ಒಳಗೆ ಹೋಗಿ ಪಂಚನಾಮ ಮಾಡಿ ದುಡ್ಡು ತಕ್ಕೊಂಡ್ರು.
ಇಲ್ಲಿ ಇನ್ನೊಂದು ನಿಮಗೆಲ್ಲ ನಾ ಇಲ್ಲಿ ಎಕ್ಸ್ಪ್ಲೇನ್ ಮಾಡೋಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ಅವ್ರು ಮಾಡಿದ ಪಂಚನಾಮೆ ಒಳಗೆ ಇಲ್ಲೈತಿ ಅದನ್ನ ಅಂಕಲಿಗೆ ಪೊಲೀಸ್ CR number 30/2024. ಇದ್ರೊಳಗೆ ಏನೈತೆ ಅಂತಂದ್ರೆ, ಅಲ್ಲಿ ಮನೆ ಒಳಗೆ ಅವರ ದುಡ್ಡು ಇಟ್ಟಿದ್ರು. ದುಡ್ಡಿನೊಳಗೆ ಎಲ್ಲಿ ಇಟ್ಟಿದ್ರು ಅಂತಂದ್ರೆ 76,000 ರೂಪಾಯಿ ಗಾದಿ ಬಡ್ಡ್ಯಾಗ ಸಿಕ್ಸಿದ್ರು. ಇವ್ರು ಓಡಿ ಹೋಗೋ ಮುಂದಾಗ ಇವರೆಲ್ಲ ಜನ ಬಂದ ಕೂಡಲೇ ಆಮೇಲೆ ಇನ್ನೂ 1 ಲಕ್ಷ ರೂಪಾಯಿ ಒಂದು ಬ್ಯಾಗಿನಾಗ ಹಾಕಿ ಅಲ್ಲಿ ಮೂಲೆಗೆ ಇಟ್ಟಿದ್ರು ಅವರು, ಮೂಲೆಗೆ ಇಟ್ಟಿದ್ರು. ಆ ಅಮೌಂಟನ್ನು ಹೋಗಿ ಇವರು ಪಂಚನಾಮ ಮಾಡಿ ಚುನಾವಣೆ ಅಧಿಕಾರಿಗಳು ಅವರವರನ್ನೇ ಇದ್ದು ಅವ್ರು ಬಂದು ಇದನ್ನು ಸೀಸ್ ಮಾಡಿ ಅವರೆಲ್ಲ ಹೇಳ್ಬೇಕಂತಂದ್ರೆ ಅದನ್ನು ಅವರ ಡಾಕ್ಟ್ರನ್ನ ಹೇಳ್ಬೇಕು. ಯಾಕಂದ್ರೆ ಅಷ್ಟು ನಾವು ಬುದ್ಧಿವಂತರಿಲ್ಲ, ಸುಳ್ಳು ಹೇಳಕ್ಕೆ ನಮ್ಗೆ ಬರೋದಿಲ್ಲ. ಆ ಹೇಳಿದಾಗ ಆ ಅಮೌಂಟನ್ನು ಸೀಸ್ ಮಾಡ್ರೆ ಇಲ್ಲೇ ಅವ್ರು ತಮ್ಮ ಇದ್ರೊಳಗೆ ಒಂದು ಮಾತು ಹೇಳ್ತಾರೆ, ಅದನ್ನು ನಮ್ಮ ಕಾರ್ಯಕರ್ತ ಅವ್ನು ಟ್ಯಾಕ್ಟರ್ ಮಾರಿ ಬಂದದ್ದು ದುಡ್ಡಿತ್ತು, ಅದನ್ನ ಮನ್ಯಾಗ ಇಟ್ಟಿದ್ದ, ಅದನ್ನು ಇವ್ರು ಹೋಗಿ ದರೋಡೆ ಮಾಡಿ ತೊಗೊಂಬಂದ್ರಂತ. ದರೋಡೆ ಮಾಡಕ್ಕೆ ನಾವ್ಯಾರು ಹೋಗಿಲ್ಲ, ನಮ್ಮನ್ನೆಲ್ಲ ಹೊರಗೆ ನಿಲ್ಲಿಸ್ಯಾರು. ಪೊಲೀಸರ ಬೆಂಬಲದೊಂದಿಗೆ ಇವ್ರು ಹೋಗಿದ್ದಾರೆ, ಯಾರು ಚುನಾವಣಾಧಿಕಾರಿಗಳು ಹೋಗ್ಯಾರ. ಅಲ್ಲಿ ಬರೀ ಪಂಚನಾಮ ಮಾಡೋ ಮುಂದೆ ಪಂಚರ್ ಸಹಿ ಅಷ್ಟು ತೊಗೊಂಡಿದ್ದಾರೆ ನಮ್ದು ಆ ಜಾಗದಾಗ, ಬೇರೆ ಏನೂ ಮಾಡಿಲ್ಲ, ನಾವೇನು ದರೋಡೆ ಮಾಡಿಲ್ಲ. ಟ್ಯಾಕ್ಟರ್ ಮಾರಿ ಬಂದು ದುಡ್ಡಿತ್ತು ಅಂತ ಅವರೇ ಹೇಳ್ತಾರೋ. ಅವರ ಮುಂದೆ ಬಂದು ಭಾಳ ಒಂದು 5ರಿಂದ 5 ನಿಮಿಷ ನಂತರ ತಾವೇ ಹೇಳ್ತಾರೆ, ಅದು ಅವ್ರ ಕಾರ್ಯಕರ್ತರದ್ದು ಮನೆಗೆ ಹೋಗಿ ಇವ್ರು ರೊಕ್ಕ ಸುರಿಯುದ್ರಂತ, ಆ ರೊಕ್ಕ ತೊಗೊಂಡ್ರಂತ, ಕಾರ್ಯಕರ್ತ ನನ್ನ ರೊಕ್ಕ ಅಲ್ಲಂದಂತ, ಮತ್ತು ಟ್ಯಾಕ್ಟರ್ ಮಾರಿದ ರೊಕ್ಕ ನಂದೇ ಹಂಗೆ ಅಲ್ಲಂತ. ನಾವು ಇವ್ರಿಗೆ ನಾಲಿಗೆ ಆದ್ರೆ ಎಷ್ಟು ಅದಾವ ನಮ್ಗೆ ಅದು ತಿಳಿವಲ್ದಾಗೈತಿ, ನಾಲಿಗೆ ಎಷ್ಟು ಅದಾವು.
ಅವಂದ ಆ ಖಾತೆ ಟ್ಯಾಕ್ಟ್ರ್ ಇಲ್ಲ ಅವಂದು.
ಆಮೇಲೆ ಹಿಂದಿನಿಂದ ಇವರೆಲ್ಲ ಬಂದು ಅವ್ರ ಮ್ಯಾಗ ಗುಂಡಾಗಿರಿ ಮಾಡ್ರಂತ ನಮ್ಮ ಜನರನ್ನ ಬಡ್ದಾರೆ. ಅವ ಅಮಾಯಕನ ಕರ್ಕೊಂಡು ಬಂದ ಕೇರಿಂದ ನಾವು ಇದನ್ನ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿದ್ವು ಅಂತ ಹೇಳ್ತಾರೆ. ಯಾವ ಅಮಾಯಕರು ಕರ್ಕೊಂಡಿಲ್ಲ, ನಿಜವಾಗಿ ಬೇಯಿಸ್ಕೊಂಡಂತ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸರು ಅವ್ನು ಬೇದ ಹೊರಗೆ ಹಾಕಾಕ್ತಾರೆ. ಅಂದ್ರೆ ಇವ್ರದ್ದು ಅಷ್ಟು ರಾಜಕೀಯ ಈಗಾಗಲೇ ಆ ಲೆವೆಲ್ದಾಗ ಇವ್ರು ಬೆಳೆದಾರೆ. ಇವ್ರು ಏನೂ ಇಲ್ಲ, ಒಂದು MLA ಇಲ್ಲ, ಏನೂ ಇಲ್ಲ, ಒಂದು ZP member ಇಲ್ಲ, ಒಂದು ಪಂಚಾಯತಿ ಮೆಂಬರ್ ಇಲ್ಲ ಇವರು. ಆದರೆ ಈ ರೀತಿ ಇವ್ರ ದಬ್ಬಾಳಿಕೆ. ಯಾಕಂತಂದ್ರೆ ಇವ್ರ ಗುರುಗಳು ಇವರು ಯಾರು ಕೊತ್ವಾಲ್ ರಾಮಚಂದ್ರನ ಶಿಷ್ಯರು, ಅವ್ರ ಶಿಷ್ಯರು ಇವರು. ಅಂದ್ರೆ ಇವ್ರ ಬೆಂಬಲ ಇವ್ರಿಗೆ ಐತಿ, ಇವ್ರ ರೀತಿ ಮಾಡ್ತಾರೆ. ಪೊಲೀಸ್ ಸ್ಟೇಷನ್ ಬಂದ ಪಾಪ ವ್ಯಕ್ತಿ ಬಂದ ಕೆರೆಯಿಂದ ನನಗೆ ಹಿಂಗೆ ಆಗೈತ್ರಿ, ನನ್ನ ಜಾತಿ ಹಿಡಿದು ಬೈದರು, ನಮ್ಮನ್ನು ಬಡ್ಯಾಕ ಬಂದರು ಅಂತೇಳಿ ಎಲ್ಲರೂ ಕೂಡಿ ಕೆರೆಯಿಂದ ಹೆಸರು ಹಾಕಿ ಅದಕ್ಕೆ ಸಾಕ್ಷಿ ಒದಗಿಸಿ ವಿಡಿಯೋ ಕೊಟ್ಟು ಕಂಪ್ಲೇಂಟ್ ಕೊಡ್ತಾರೆ. ಇವ್ರು ಹೇಳ್ತಾರೋ ಯಾರೋ ಅಮಾಯಕರು ಬಂದು ಕಂಪ್ಲೇಂಟ್ ಕೊಟ್ಟರು ಏನ ಅವ್ರೇನು ಸಾಕ್ಷಿ ಒದಗಿಸ್ಲಿಲ್ಲ, SP ಬಿಟ್ರತ್ತೆ. SP ಅದಕ್ಕೆ ಬಿಟ್ಟಿಲ್ಲ. SPಗೆ ಇವ್ರು ಮಿನಿಸ್ಟರ್ ಅದಾರ, ದೊಡ್ಡ ಮಂದಿ ಅದಾರ ಇಲ್ಲಿ ಗೋಕಾಕದಾಗ, ಅದೇ ಬೆಳಗಾವಿ ಒಳಗೆ, ಅವರು ಬಿಡಿಸಿದಾರ, ಅರೆಸ್ಟ್ ಮಾಡಬೇಡ್ರಿ ಅವ್ರನ್ನ ಅಂತೇಳಿ. ಅದಕ್ಕೆ ನಾವು ಪೊಲೀಸರು ಸಹಿತ ಇದ್ರ ಮಿಲಾಪಿ ಅವ್ರು ಪೊಲೀಸರ ಮ್ಯಾಗೂ ಕ್ರಮ ಕೈ ಕೊಟ್ರಿ ಅಂತ ನಾವು ಕೇಳ್ತೀವಿ. ಯಾಕಂತಂದ್ರೆ ಆ ವ್ಯಕ್ತಿನ ಅಲ್ಲಿ ಕುಣಿಸಿದೀವಿ, ಅಲ್ಲೇ ಅದಾನು, ಅವ್ರ ಪೊಲೀಸ್ ಸ್ಟೇಷನ್ CC camera ಐತಿ, ನಮ್ಮ ವಿಡಿಯೋ ಅದಾವು, ಎಲ್ಲ ಇರೋಕ್ಕಾಗೇನು ನಾವು ಕಂಪ್ಲೇಂಟ್ ಕೊಟ್ಟ ನಂತರ ಒಬ್ಬ ಆರೋಪಿನ ಪೊಲೀಸರು ಹೊರಗೆ ಕಳಿಸ್ತಾರಂತಂದ್ರೆ ಇನ್ನು ಪೊಲೀಸರನ್ನ ಯಾವ ರೀತಿ ಇವ್ರು ಮ್ಯಾನೇಜ್ ಮಾಡಿರ್ಬೇಕು. ಈಗ ಈ ರೀತಿ ಭ್ರಷ್ಟಾಚಾರ ಮಾಡೋರು ಇವರು. ಗೋಕಾಕದ ಭ್ರಷ್ಟಾಚಾರ ಬಗ್ಗೆ ತಿಂಗಳಿಗೋ 2 ತಿಂಗಳಿಗೋ ಒಂದೊಂದು ಪ್ರೆಸ್ ಮೀಟ್ ಮಾಡ್ತಾರೆ ಇವರು. ಜನರನ್ನ ಈ ರೀತಿ ಅನ್ಸಾಕತ್ತಾರೆ. ಇವ್ರು ಅಮಾಯಕರನ್ನ ಕೆಲವು ಮಂದಿನ ಕರ್ಕೊಂಡ, ತಾವು ಅಮಾಯಕರನ್ನ ಕರ್ಕೊಂಡಾರ, ಅವ್ರ ಜೊತೆ ಇದ್ದವ್ರು ಪಾಪ ಯಾರಿಗೂ ಏನೂ ಗೊತ್ತಿಲ್ಲ, ಮುಗ್ದ್ರದಾರ ಅವ್ರು. ಯಾರು ನನ್ನ ಅಂದಾಜು ನಾ ಹಂಗೆ ಹೇಳ್ಬೇಕು, ಒಬ್ಬರು ಇಬ್ಬರು ಏನೋ ಪಾಪ ಅವ್ರು ಶಿಕ್ಷಣ ಜಾಸ್ತಿ ಆಗೈತೆ, ಉಳ್ದವ್ರೆಲ್ಲ ಸಾಮಾನ್ಯ ಜನರನ್ನ ಕರ್ಕೊಂಡ ಅವ್ರನ್ನ ಆಜು ಬಾಜು ಕುಣ್ಸ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ. ದೊಡ್ಡ ಪ್ರಮಾಣ ಮಾಡಿ ಹೇಳ್ತಾರೆ, ಗೋಕಾಕದ ಅದು ನಡ್ದೈತಿ, ಇದು ನಡ್ದೈತಿ, ಆ ಭ್ರಷ್ಟಾಚಾರ ನಡ್ದೈತಿ, ಇದು ನಡ್ದೈತಿ. ಇವ್ರು ಹೇಳೋರ ಇವ್ರು ಏನು ಮಾಡಾಕತ್ತಾರೋ, ಇವ್ರು ಏನು ಭ್ರಷ್ಟಾಚಾರ ಮಾಡಾಕತ್ತಾರೋ, ಇದ್ರ ಬಗ್ಗೆ ನಮ್ಗೆ ಅವ್ರು ಹೇಳ್ಬೇಕು. ಮತ್ತು ಈ ಚುನಾವಣೆ ಒಳಗೆ ಏನಾಗೈತೆ ಅಂತ.